ಬಂಧುಗಳೇ, ವಿಜಯ ದಳಪತಿಯವರ ಒಂದು ರ್ಯಾಲಿಯಲ್ಲಿ ಸುಮಾರು ಒಂದು ಮೂವತ್ತೊಂಬತ್ತು ಜನ ಕಾಲ್ತುಳಿತಕ್ಕೆ ಬಲಿಯಾಗಿರ್ತಕ್ಕಂಥದ್ದು. ಇವರನ್ನ ಇವಾಗ ಪೊಲೀಸರು ಕೂಡ ಅರೆಸ್ಟನ್ನು ಮಾಡಿದ್ದಾರೆ. ನೋಡಿ, ಇವರ ಪರಿಸ್ಥಿತಿ ಹೆಂಗಾಗುತ್ತೆಯಪ್ಪ ಅಂದ್ರೆ, ಇದಕ್ಕಿಂತ ಮುಂಚೆನೂ ಕೂಡ ಇವರ ಒಂದು ಆ ಒಂದು ಪಕ್ಷವನ್ನ ಸ್ಥಾಪನೆ ಮಾಡುವ ಸಮಯದಲ್ಲಿ ಕೂಡ ಕಾಲ್ತುಳಿತಕ್ಕೆ ಸುಮಾರು ಜನ ಒಳಗಾಗಿದ್ರು. ಈ ಸಲ ಕೂಡ ಕೇವಲ ಒಂದು ಹತ್ತು ಸಾವಿರ ಜನ ಸೇರ್ತಾರೆ ಅಂತೇಳಿ ಒಂದು ಊಹೆಯನ್ನ ಮಾಡ್ಕೊಂಡಿದ್ರೆ ಅಲ್ಲಿ ಮೂವತ್ತು ಸಾವಿರ ನೋಡ್ರಿ, ಒಂದು ಮೂವತ್ತು ಸಾವಿರ ಜನಕ್ಕೆ ಇವರು ಮ್ಯಾನೇಜ್ ಮಾಡ್ಲಿಲ್ಲಪ್ಪ ಅಂದ್ರೆ ಇವರು ಏನ್ ಮಾಡ್ತಾರೆ ಮುಂದೆ? ಸುಮಾರು ಜನ ಬಡವರ ಮಕ್ಕಳೇ ಇಲ್ಲಿ ಕಾಲ್ತುಳಿತಕ್ಕೆ ಒಳಗಾಗ್ತಕ್ಕಂಥದ್ದು ಸುಮಾರು ರೀತಿಯಲ್ಲಿ. ನೋಡಿ, ಆ ಮೊನ್ನೆ ಕೂಡ ಆರ್ ಸಿ ಬಿ ಗೆದ್ದು ಕೂಡ ಆಗಾಗ ಕೂಡ ಇಲ್ಲಿ ಸಾಮಾನ್ಯವಾಗಿರ್ತಕ್ಕಂತಹ ಜನನೇ ಸತ್ರು ವಿನಃ ಯಾವುದೇ ರಾಜಕಾರಣ ಮಕ್ಕಳು ಸಾಯಲಿಲ್ಲ, ಯಾರು ಆ ಒಂದು ಸಿನಿಮಾ ನಟರ ಮಕ್ಕಳಿಗೆ ಏನೂ ಆಗ್ಲಿಲ್ಲ. ಇಲ್ಲಿ ಬಡವರ ಮಕ್ಕಳಿಗೆ ಆ ಒಂದು ಜೀವಕ್ಕೆ ಬೆಲೆನೇ ಇಲ್ಲ, ಆ ರೀತಿ ಆಗೋಗಿದೆ. ಇಲ್ಲಿ ಕೂಡ ಇದೇ ರೀತಿ ದರ್ಶನ್ ಅವರಿಗೆ ಬಂದಿರತಕ್ಕಂಥ ಪರಿಸ್ಥಿತಿ ಇವರಿಗೂ ಕೂಡ ಬಂದೇ ಬರ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ಸುಮಾರು ಜನ ಇನ್ನೂ ಕೂಡ ಸಾವಿನ ಸಂಖ್ಯೆ ಏರ್ತಾನೆ ಇದೆ. ಇಲ್ಲಿ ಸುಮಾರು ಜನರು ಆ ಕಾಲ್ತುಳಿತಕ್ಕೆ ಒಳಗಾಗಿರ್ತಕ್ಕಂಥದ್ದು. ಅವರ ಜೀವನಕ್ಕೆ ಒಂದು ಹತ್ತು ಲಕ್ಷವನ್ನ ಆ ಪರಿಹಾರ ಕೂಡ ಘೋಷಣೆ ಮಾಡಿದ್ರು ಕೂಡ ಹತ್ತು ಲಕ್ಷ ಆ ಏನ್ ಮಹಾ ಅವರ ಜೀವಕ್ಕೆ ಒಂದು ಬೆಲೆ ಕೊಟ್ಟಂಗಾಗ್ತದೆ. ಏನೋ ಕೊಟ್ಟಿದ್ದಾರೆ ಬಿಡಿ ಅಂತ ಬಿಟ್ರೆ ಇಲ್ಲಿ ಇದೇ ರೀತಿಯ ಮುಂದುವರಿತಾ ಇದ್ರೆ ಬಹಳ ಕಷ್ಟ ಆಗ್ತದ. ಒಂದು ಆ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ನಟರು ಇದ್ದಾರೆ, ಆದ್ರೆ ಯಾವ ರೀತಿ ಒಂದು ಸುವ್ಯವಸ್ಥೆಯಲ್ಲಿ ಒಂದು ರ್ಯಾಲಿ ಮಾಡಬೇಕಂತಕ್ಕಂಥ ಒಂದು ಚಿಕ್ಕ ಪರಿಜ್ಞಾನ ಕೂಡ ಆ ಇವರಿಗೆ ಇಲ್ಲ. ಈ ರೀತಿ ಆದ್ರೆ ಬಹಳ ಕಷ್ಟ ಆಗ್ತಕ್ಕಂಥದ್ದು. ಇಲ್ಲಿ ಆ ಕಾರ್ಯಕರ್ತರು ಅಂದ್ರೆ ಜನಗಳು ಎಚ್ಚೆತ್ತುಕೊಳ್ಳದೇ ಇದ್ದರೆ ಆ ಇಲ್ಲಿ ಯಾರು ಸಾಯೋದಪ್ಪ ಅಂದ್ರೆ ಈ ಜನಗಳೇ ಸಾಯ್ತಾ ಇರ್ತಾರ. ಆ ಇಲ್ಲಿ ಇವ್ರ ಬಗ್ಗೆ ಹತ್ತು ಲಕ್ಷ ಕೊಟ್ಟು ಬಿಡ್ತಾರ, ಅದನ್ನ ಅಲ್ಲೇ ಮಾಗ್ ಮುಚ್ಚಿ ಬಿಡ್ತಾರೆ. ಈ ರೀತಿ ಆಗ ಆಗ್ತಾ ಇಲ್ಲ. ಇಲ್ಲಿ ವಿಜಯ ದಳಪತಿ ಅವರನ್ನ ಪೊಲೀಸರು ಅರೆಸ್ಟನ್ನ ಮಾಡಿರ್ತಕ್ಕಂಥದ್ದು. ಏನು ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ಆ ಕೋರ್ಟು ಏನ್ ಮಾಡುತ್ತೆ ಅಂತಕ್ಕಂಥದ್ದನ್ನ ಕೂಡ ನಾವಿಲ್ಲಿ ಕಾದು ನೋಡ್ಬೇಕಾಗಿದೆ. ಏನ್ ಮಾಡ್ತೀಯಪ್ಪ ಅಂದ್ರೆ ಏನು ಮಾಡಲ್ಲ, ಇಲ್ಲಿ ಅಚಾನಕ್ಕಾಗಿ ಆಗಿದೆ ಅಂತೇಳಿ ಆ ಇದನ್ನ ಇಲ್ಲಿಗೆ ಕೈ ಬಿಡ್ತಾರೆ. ಅವರಿಗೆ ಒಂದು ಹತ್ತು ಲಕ್ಷನೋ ಇನ್ನೂ ಏನೋ ಕೊಟ್ಟು ಅದನ್ನ ಅಲ್ಲಿಗೆ ಬಗೆಹರಿಸ್ತಕ್ಕಂಥ ಒಂದು ವ್ಯವಸ್ಥೆ ನಡೀತದ. ಈ ರೀತಿ ಆದ್ರೆ ಮುಂದೆ ಯಾವ ರೀತಿ ಅಂತಕ್ಕಂಥದ್ದನ್ನ ಇಲ್ಲಿ ಒಂದೇ ಅಲ್ಲ, ತಮಿಳ್ನಾಡು ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ಕೂಡ ಸುಮಾರು ಬಾರಿ ಕಾಲ್ತುಳಿತಗಳನ್ನ ನಾವು ಕಂಡಿದ್ದೇವೆ. ನೋಡಿ, ನೀವು ಕೂಡ ಹೋಗ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಅಲ್ಲಿ ಹೋಗ್ತಕ್ಕಂಥ ಅವಶ್ಯಕತೆನೇ ಇಲ್ರಿ. ನಿಮ್ಗೆ ಏನೂ ಅಲ್ಲಿ ಲಾಭನೇ ಇಲ್ಲ. ನಿಮ್ಮ ಜೀವಕ್ಕೆ ಕೂತಿದೆಯಪ್ಪ ಅಂದ್ರೆ ನೀವು ಮನೆಯಲ್ಲಿ ಕೂತ್ಕೊಳ್ರಿ, ಅಲ್ಲಿ ಹೋಗ್ತಕ್ಕಂಥ ಒಂದು ವ್ಯವಸ್ಥೆನೇ ಬೇಡ. ನಿಮ್ಮ ಜೀವಕ್ಕಿಂತ ಯಾವುದೂ ಮುಖ್ಯ ಅಲ್ಲ ಅಂತಕ್ಕಂಥದ್ದನ್ನು ನೀವು ತಿಳ್ಕೊಳ್ತಕ್ಕಂಥದ್ದು ಬಹಳ ಬಹಳ ಅವಶ್ಯಕ ಇರ್ತಕ್ಕಂಥದ್ದು. ಇಲ್ಲಿ ಜನರಿಗೆ ಯಾವುದೇ ಕಾರಣಕ್ಕೂ ಬುದ್ಧಿ ಇಲ್ಲ. ಸುಮ್ಮನೆ ಯಾರೋ ಬಂದ್ರಪ್ಪ ಅಂದ್ರೆ ಹೋಗಿ ಸೇರೋದು, ಯಾವುದೋ ರಾಜಕಾರಣಿ ಬಂದ್ರಪ್ಪ ಅಂದ್ರೆ ಹೋಗಿ ಸೇರೋದು. ಅಲ್ಲಿ ಈ ರಾಜಕಾರಣ ಅಂತಕ್ಕಂಥದ್ದು ಅವರೇ ನಮ್ಮ ಹತ್ರ ಬರಬೇಕು ವಿನಃ ನಾವು ಅವ್ರ ಹತ್ರ ಹೋಗಬಾರ್ದು. ಇಲ್ಲಿ ಬಹಳ ವಿಪರ್ಯಾಸ ಅಂದ್ರೆ ಜನರೇ ಜನರನ್ನು ಅವರು ಕೊಂಡುಕೊಂಡು ಏನು ಬೇಕಾದರೂ ಮಾಡ್ತಾರ. ನೋಡಿ, ಇಲ್ಲಿ ಸಿನಿಮಾದಲ್ಲಿ ಸ್ವಲ್ಪ ಪ್ರಸಿದ್ಧಿಯನ್ನು ಪಡೆದಾರೆ, ಸುಮಾರು ಜಾಸ್ತಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ ಬಿಡ್ರಿ. ಆದ್ರೆ ಇವರು ಕೂಡ ಯಾವ ರೀತಿ ಒಂದು ಸುವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ರ್ಯಾಲಿ ಆಗಿರ್ಬೋದು, ಸಭೆ ಆಗಿರ್ಬೋದು ಮಾಡಲಿ, ಬೇಡ ಅಂತೇನು ಹೇಳ್ತಾ ಇಲ್ಲ. ಆದರೆ ಬಹಳ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಬೇಕಾಗ್ತಾ. ಇವರನ್ನ ಇವಾಗ ಪೊಲೀಸರು ಅರೆಸ್ಟನ್ನು ಮಾಡಿದ್ದಾರೆ. ಮುಂದೆ ಏನಾಗ್ತದೆ ಅಂತಕ್ಕಂಥದ್ದನ್ನು ಇಲ್ಲಿ ನಿಮ್ಮ ಅಭಿಪ್ರಾಯ ಕೂಡ ಬಹಳ ಬಹಳ ಮುಖ್ಯ ಆಗಿರ್ತದೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವರು ಒಂದು ಸಿನಿಮಾವನ್ನು ಬಿಟ್ಟು ರಾಜಕೀಯ ಒಂದು ಹೊಸ ಪಕ್ಷವನ್ನು ಕೂಡ ಸ್ಥಾಪನೆ ಮಾಡ್ತಾನೆ. ಅದು ಯಶಸ್ವಿ ಆದ್ರೆ ಬಹಳ ಅನುಕೂಲ ಆಗ್ತದ. ಆದರೆ ಇಲ್ಲಿ ಯಶಸ್ವಿ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಇದ್ದಾವೆ. ಆದರೆ ಈ ರೀತಿ ಕೆಲವೊಂದು ಕಪ್ಪು ಚುಕ್ಕಿಗಳನ್ನು ಕಂಡು ಬಂದರೆ ಮುಂದೆ ಬಹಳ ತೊಂದರೆ ಆಗ್ತಕ್ಕಂಥದ್ದು. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ, ಕಮೆಂಟ್ ಮಾಡೋದನ್ನು ಮರಿಬೇಡಿ.